ನಮಸ್ಕಾರ ಸ್ನೇಹಿತರೆ, ನೀರಿಲ್ಲದ ನದಿ, ಅತಿಥಿ ಇಲ್ಲದ ಮನೆ, ಫಲವಿಲ್ಲದ ವೃಕ್ಷ ಹೇಗೆ ವ್ಯರ್ಥವೋ ಹಾಗೇನೆ ಗುರು ಮತ್ತು ಗುರಿ ಇಲ್ಲದ ಬಾಳು ಕೂಡ ವ್ಯರ್ಥ. ಏನೂ ಇಲ್ಲದಾಗ ಯಾರೂ ಬರಲ್ಲ, ಎಲ್ಲ ಇದ್ದೋರ ಹತ್ರ ಜನ ಓಡಿ ಓಡಿ ಬರ್ತಾರೆ ಅನ್ನೋದಕ್ಕೆ ಜೀವಂತ ಸಾಕ್ಷಿ ಈ ಚಿತ್ರ. ಮನೆ ಅಂದ ಮೇಲೆ ಕಸ ಬಂದೇ ಬರುತ್ತೆ, ಬದುಕು ಅಂದಮೇಲೆ ಕಷ್ಟ ಇದ್ದೇ ಇರುತ್ತೆ. ಕಸ ಬಂದರೆ ಗುಡಿಸಬೇಕು, ಕಷ್ಟ ಬಂದರೆ ಎದುರಿಸಿ ಜಯಿಸಬೇಕು. ಬುದ್ಧಿ ಇದ್ದವನು ಯುದ್ಧ ಗೆಲ್ಲುತ್ತಾನೆ, ಗುಣ ಇದ್ದವನು ಮನಸ್ಸನ್ನು ಗೆಲ್ಲುತ್ತಾನೆ, ಆದರೆ ತಾಳ್ಮೆ ಇದ್ದವನು ಮಾತ್ರ ಇಡೀ ಜಗತ್ತನ್ನೇ ಗೆಲ್ತಾನೆ. ಗುಣವಂತನಾದ ಗಂಡನ ಜೊತೆ ಗುಡಿಸಲಿನಲ್ಲಿ ಇರಬಹುದು, ಆದರೆ ಅರ್ಥ ಮಾಡಿಕೊಳ್ಳಲಾರದ ಗಂಡನ ಜೊತೆ ಅರಮನೆಯಲ್ಲಿ ಕೂಡ ಇರಲು ಸಾಧ್ಯವಿಲ್ಲ. ಜೀವ ಹೋದ ಮೇಲೆ ಅಸ್ಥಿ ಗಂಗೆಯ ಪಾಲು, ವಸ್ತ್ರ ಅಗಸನ ಪಾಲು, ಆಸ್ತಿ ಮಕ್ಕಳ ಪಾಲು, ಪಿಂಡ ಕಾಗೆಯ ಪಾಲು, ಜೀವ ಯಮನ ಪಾಲು. ನೀ ಮಾಡಿದ ಸೇವೆ, ದಾನ, ಧರ್ಮ ಮಾತ್ರ ನಿನ್ನ ಪಾಲು. ಧನ್ಯವಾದ.